ಸರ್ಕಾರದಲ್ಲಿ ದಲಿತ ಅಧಿಕಾರಿಗಳಿಗೆ ಕಡೆಗಣನೆ ಆಗ್ತಾ ಇದೆ, ಆಯಕಟ್ಟು ಹುದ್ದೆಗಳು ಸಿಗ್ತಾ ಇಲ್ಲ ಅನ್ನುವಂಥ ಬೇಸರ ವ್ಯಕ್ತವಾಗಿದೆ.
ಹ್ಞೂ
ಇತ್ತೀಚೆಗೆ ಬೆಂಗಳೂರು ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ಗಳು ಕೂಡ ಪತ್ರ ಬರೆದಿದ್ರು, ಬ್ಯಾಕ್ಲಾಗ್ ಹುದ್ದೆಗಳಿದ್ರು ಕೂಡ ಬೇರೆ ಯೂನಿವರ್ಸಿಟಿಯಿಂದ ತಂದು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಮ್ಮ ಗಮನಕ್ಕೆ ಏನಾದ್ರು ಇದೆ ಸರ್? ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀರಾ?
ಇಲ್ಲ, ನನಗೆ ನನ್ನ ಹತ್ರ ಯಾವುದು ರೆಪ್ರೆಸೆಂಟೇಷನ್ ಆಗಲಿ ಅಥವಾ ಯಾರಾದರೂ ಬಂದು ನನ್ನ ಹತ್ರ ಮಾತಾಡೋದಾಗಲಿ ಆಗಿಲ್ಲ. ಅಂಥದ್ದೇನಾದರೂ ಇದ್ದರೆ ಕಾನೂನು ಚೌಕಟ್ಟಿನಲ್ಲಿ, ಮೀಸಲಾತಿ ಚೌಕಟ್ಟಿನಲ್ಲಿ ಏನು ಮಾಡಬೇಕೋ ಅದನ್ನು ಸರ್ಕಾರದಲ್ಲಿ ಮಾಡೋದಕ್ಕೆ ನಾನು ಕೂಡ ಒತ್ತಾಯ ಮಾಡ್ತೀನಿ. ಈಗ ನಾವು ಒಳ ಮೀಸಲಾತಿ ಉದ್ದೇಶದಿಂದ ಈಗ ರೆಕ್ರೂಟ್ಮೆಂಟನ್ನು ನಿಲ್ಲಿಸಿದ್ದಾರೆ. ಆ ಒಳ ಮೀಸಲಾತಿ ಸಮಸ್ಯೆ ಬಗೆಹರಿದ ತಕ್ಷಣ ರೆಕ್ರೂಟ್ಮೆಂಟು ಪ್ರಾರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಆ ಒಳ ಮೀಸಲಾತಿಯ ಚೌಕಟ್ಟಲ್ಲಿ ಏನು ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ಏನು ನಿರ್ಧಾರ ಆಗುತ್ತೆ, ಅದರ ಪ್ರಕಾರ ಮಾಡ್ತಾರೆ. ಹದಿನೆಂಟು ಪರ್ಸೆಂಟು ಈಗ ನಮ್ಮ population S C S T ಎರಡೂ ಸೇರಿ ಇಪ್ಪತ್ನಾಲ್ಕು ಪರ್ಸೆಂಟ್ ಇದೆ, ಇಪ್ಪತ್ನಾಲ್ಕು ಪಾಯಿಂಟ್ ಒಂದು. ಅದರ ಪ್ರಕಾರನೇ ರಿಸರ್ವೇಷನ್ ಡಿಸ್ಟ್ರಿಬ್ಯೂಷನ್ ಆಗಬೇಕಾಗುತ್ತೆ. ಅದಾದಮೇಲೆ ಸರ್ಕಾರ ಅದನ್ನು ಮಾಡುತ್ತೆ.